Audio Jungle. Audio Jungle.
ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಸಂಘಟನೆಯ ಜಿಲ್ಲಾಧ್ಯಕ್ಷರ ನೇಮಕ. Vijayapur ಜಿಲ್ಲಾಧ್ಯಕ್ಷರಾಗಿ ಮಾರುತಿ ಕುದರಿ ನೇಮಕ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಮತೀನ್ ಕುಮಾರ್ ಮಾತನಾಡಿ, ಬಾಬಾಸಾಹೇಬರ ಶಿಕ್ಷಣ, ಸಂಘಟನೆ, ಹೋರಾಟದ ಸಿದ್ಧಾಂತದ ಮೇಲೆ ಹಾಗೂ ಸಂಪೂರ್ಣ ಸಂವಿಧಾನ ಅನುಷ್ಠಾನಕ್ಕಾಗಿ ಹೋರಾಟ ರೂಪಿಸುವುದರ ಜೊತೆಗೆ ಸಂವಿಧಾನದ ರಕ್ಷಣೆಯ ಹೋರಾಟಕ್ಕೆ ಸದಾ ಸಿದ್ಧರಿರುವುದು, ಸಂಘಟನೆಯ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಸಂಘಟನೆಯ ಪದಾಧಿಕಾರಿಗಳು ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಶೋಷಿತ ವರ್ಗಗಳ ಪರವಾಗಿ ಧ್ವನಿಯಾಗಿ ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಸದಾ ಸಿದ್ಧರಿರಬೇಕು ಎಂದರು. ಈ ದೇಶದ ಸಂವಿಧಾನಕ್ಕೆ ಗೌರವಪೂರ್ವಕವಾಗಿ ಹಾಗೂ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು. ಒಂದು ವೇಳೆ ಆರು ತಿಂಗಳ ಒಳಗೆ ಸಂಘಟನೆಯ ಯಾವುದೇ ಕಾರ್ಯಚಟುವಟಿಕೆ ಮಾಡದಿದ್ದಲ್ಲಿ ಈ ನೇಮಕಾತಿಯನ್ನು ರದ್ದುಪಡಿಸಿ ಹೊಸ ಸದಸ್ಯರಿಗೆ ಅವಕಾಶ ಮಾಡಲಾಗುತ್ತದೆ ಎಂದರು.
ಜಿಲ್ಲಾಧ್ಯಕ್ಷರಾಗಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಪ್ರಧಾನ ಕಾರ್ಯದರ್ಶಿ ನೇತೃತ್ವದಲ್ಲಿ ಮಾರುತಿ ಕುದುರೆ ಅವರನ್ನ ಜಿಲ್ಲಾಧ್ಯಕ್ಷರಾಗಿ ಈಗ ನೇಮಕ ಮಾಡಲಾಯಿತು. ಈಗ ನೂತನ ಜಿಲ್ಲಾಧ್ಯಕ್ಷರಾದಂಥ ಆಯುಷ್ಮಾನ್ ಮಾರುತಿ ಕುದುರೆ ಅವರು ಕೂಡ ಒಂದೆರಡು ಮಾತನಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್ ಹೇಳುತ್ತಾ, ನಾನು ಒಂದು ವರ್ಷ ಮತ್ತು ಅದೇ ಎರಡು ವರ್ಷದ ಹಿಂದ್ಗಡೆ ಕೋಲಾರ ಪಟ್ಟಣದಿಂದ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಗೌರವಾಧ್ಯಕ್ಷ ಕೆಲಸ ಮಾಡಿದ್ದೀನಿ. ನನ್ನ ಕೆಲಸ ಮತ್ತು ನನ್ನ ಸಂಘಟಿತವಾಗಿ ನಾ ಎಲ್ಲ ನಮ್ಮ ಸಮಾಜಕ್ಕೆ ಯಾವುದೇ ಧಕ್ಕೆ ಬರಲಿ, ಯಾವುದೇ ಏನಾದರೂ ಆತಂಕ ಬರಲಿ, ನಾ ಎಲ್ಲ ಸಮಾಜದ ಪರವಾಗಿ ಇರುತ್ತೇನೆ. ಮತ್ತು ನಮ್ಮ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಲ್ಲಿ ಇಲ್ಲಿ ಏನಾದರೂ ಇಂಥ ಕೆಟ್ಟ ಘಟನೆಗಳು ನಡೀತಾ, ಮೊನ್ನೆ ಯಾವುದೋ ಸಿಂದಗಿಯೊಳಗೆ ಕೂಡ ನಡೆದಂತದ್ದು ಸುದ್ದಿ ಕೇಳಿದ್ದೀನಿ. ಅಂಥದ್ದು ಸುದ್ದಿ ಕೇಳಿದ ತಕ್ಷಣ ನಾನು ಎಲ್ಲದಕ್ಕೂ ಎಚ್ಚೆತ್ತುಕೊಂಡು ನನ್ನ ಸಂಘಟನೆ ಬರ ನಾನು ಡಿಸ್ಟಿಕ್ ನಮ್ಮ ಬಿಜಾಪುರ ಡಿಸ್ಟಿಕ್ ಏನು ಬರ್ತಾವ ತಾಲೂಕುಗಳು ಅಷ್ಟು ತಾಲೂಕಿನ ಎಲ್ಲ ತಾಲೂಕು ಅಧ್ಯಕ್ಷರನ್ನು ಕರೆದುಕೊಂಡು ಅಂತಂದ್ರೆ ಏನೋ ಸಮಸ್ಯೆ ಆದರೂ ಕೂಡ ನಾನು ಗಟ್ಟಿಯಾಗಿ ನಿಂದಿರ್ತೀನಿ ಅಂತ ಹೇಳಿ ನನ್ನ ಸಂಘಟಿತ ಎಲ್ಲ ಬಾಂಧವರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಹುಸ್ನಾಪನ ಚಲವಾದಿಯವರ ಮುಖಾಂತರ ಮತ್ತು ನಮ್ಮ ಹೈಕೋರ್ಟ್ ವಕೀಲರಾದಂಥ ರಾಜೀವ್ ಶಂಕರ್ ಅವರ ಮುಖಾಂತರ ಮತ್ತು ಉಪ ನಮ್ಮ ಜಿಲ್ಲಾ ಉಪಾಧ್ಯಕ್ಷರ ಅಪ್ಪು ಮಿಲ್ಲರ್ ಅವರ ಮುಖಾಂತರ ಮತ್ತು ನಮ್ಮ ತಾಲೂಕು ಅಧ್ಯಕ್ಷ ಬೆಳಗಿ ತಾಲೂಕು ಅಧ್ಯಕ್ಷರಾದಂಥ ಅಣ್ಣವರ ಮುಖಾಂತರ ಈ ಸಂಘಟಿತ ಏನು ನಮ್ಮ ಭೀಮ್ ಆರ್ಮಿ ಸಂಘಟನೆ ಒಳಗೆ ಎಲ್ಲರೂ ಅದಾರ, ಒಟ್ಟವ್ರ ಪದಾಧಿಕಾರಿ ಮುಖಾಂತರ ನನ್ನ ಇವತ್ತು ಜಿಲ್ಲಾ.
ನಮ್ಮ ರೀತಿ ರಿವಾಜುಗಳು ಹೆಂಗಿರಬೇಕು, ಯಾಕಂತಂದ್ರೆ ಎಲ್ಲರನ್ನೂ ರಾಜ್ಯಾಧ್ಯಕ್ಷರನ್ನ ಇದು ಮಾಡೋಕ್ಕಾಗಲ್ಲ, ಇಲ್ಲೇ ಇರ್ತಾರಂತಂದ್ರೆ ಅವರು ಇಡೀ ರಾಜ್ಯವನ್ನು ಸುತ್ತಾಡ್ತಿರ್ತಾರ.
ಅವ್ರು ಇರಲಿಲ್ಲ ಅಂದ್ರೂ ಅವರ ಅನುಪಸ್ಥಿತಿಯಲ್ಲಿನೂ ನಾವು ಏನು ಮಾಡಬೇಕು, ನನ್ನ ಜವಾಬ್ದಾರಿ ಏನು, ನನ್ನ ಜಿಲ್ಲಾ ವ್ಯಾಪ್ತಿಯೊಳಗೆ ನಾ ಏನು ಕೆಲಸ ಮಾಡಬೇಕು, ತಾಲೂಕು ಅಧ್ಯಕ್ಷರನ್ನ ಯಾವ ಥರನಾಗಿ ನಾವು ಅವ್ರನ್ನ ಒಡನಾಟಕ್ಕೆ ತಗೊಂಡು ಏನು ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಅವರು ಅರ್ಥಕೊಂಡು ಜಿಲ್ಲೆಯ ಸಂಪೂರ್ಣ ಒಂದು ಮಾದರಿಯ ಜಿಲ್ಲೆಯನ್ನಾಗಿ ಇವರು ಮಾಡಬೇಕು ಅಂತಕ್ಕಂಥ ಒಂದು ನನ್ನ ಆ, ಮನದಾಳದ ಮಾತನ್ನು ಅವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಬುದ್ಧನ ಜ್ಞಾನ ಅವರೊಟ್ಟಿಗೆ ಇರಲಿ, ಬಾಬಾ ಸಾಹೇಬರ ಹೋರಾಟದ ನಿಲುವು ಅವರೊಟ್ಟಿಗೆ ಇರಲಿ, ಸಮಾನತೆಯ ಹರಿಕಾರ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.